Hi friends, welcome to my K S Y inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಸುಲಭದ ಬಿರಿಯಾನಿನ ನೀವು ಯಾವತ್ತೂ ಮಾಡೇ ಇಲ್ಲ ಅನ್ಕೋತೀನಿ. ಟೇಸ್ಟ್ ಕೂಡ ಅಷ್ಟೇ ರಿಚಾಗಿ ಬಂದಿತ್ತು. ಇದನ್ನು ಮಾಡೋದಕ್ಕೆ ನಾನು ಕುಕ್ಕರ್ ತಗೊಂಡಿಲ್ಲ, ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿರಿಯಾನಿಗೆ ಹಾಕೋ ಮಸಾಲ ಸ್ಪೈಸಸ್ ಏನಿದೆ ಅದೆಲ್ಲನೂ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಗಸಗಸೆ ಇವೆಲ್ಲ. ಅದಾದಮೇಲೆ ಎರಡು ಈರುಳ್ಳಿನ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು, ಹಾಗೆಯೇ ಒಂದು ಟೊಮೆಟೊನ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗೇ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಅದಾದಮೇಲೆ ಇದಕ್ಕೆ ನಾವು ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಹುಡಿ, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಹುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಒಂದು ಟೀ ಸ್ಪೂನ್ ಆಗುವಷ್ಟು ಪೆಪ್ಪರ್ ಹುಡಿ, ಇಷ್ಟನ್ನು ಹಾಕಿ ಚೆನ್ನಾಗೇ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ನಾವಿವಾಗ ಚಿಕನ್ನ ಆ್ಯಡ್ ಮಾಡ್ಕೊಬೇಕು. ಚಿಕನ್ ಆ್ಯಡ್ ಮಾಡ್ಕೊಂಡ್ಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಚಿಕನ್ನ ಎಲ್ಲದಕ್ಕೂ ಮಸಾಲೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಎಷ್ಟು ಅಕ್ಕಿ ತಗೊಂಡಿರ್ತೀವಿ ಅದರ ಎರಡರಷ್ಟು ನೀರನ್ನ ಇದಕ್ಕೆ ಹಾಕೊಬೇಕು. ಹಾಕ್ಕೊಂಡು ಅದು ನೀರು ಕುದೀತಿದೆ ಅನ್ನೋವಾಗ ನಾವು ಅಕ್ಕಿನ ಸೇರಿಸ್ಬಿಟ್ಟು ಮುಚ್ಚಿಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಹಾಗೇನೆ ಬೇಯಿಸಬೇಕು. ಕುಕ್ಕರ್ನಲ್ಲಾದರೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಆದರೆ ನಾವು ಇದೇ ಥರನೇ ಮಾಡ್ಕೊಂಡಿರೋದ್ರಿಂದ, ನಾರ್ಮಲಾಗೆ ಮಾಡ್ಕೊಂಡಿರೋದ್ರಿಂದ ನಾವು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಾವು ಬೇಯಿಸ್ಕೊಬೇಕಾಗತ್ತೆ. ಅದರಲ್ಲೂ ಮುಚ್ಚಳ ಓಪನ್ ಆಗಬಾರ್ದು. ಅದು ಮುಚ್ಚಳ ಟೈಟ್ ಇರೋ ಪಾತ್ರೆನಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮುಚ್ಚಳದ ಮೇಲೆ ಭಾರವಾದದ್ದು ಏನಾದರೂ ಇಟ್ಕೊಳ್ಳಿ. ಫಿಫ್ಟೀನ್ ಮಿನಿಟ್ಸ್ ಸೂಪರಾಗಿ ದಮ್ ಕಟ್ದಂಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮನೇಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ಥರ ಬಿರಿಯಾನಿನ, ಸಿಂಪಲ್ ಬಿರಿಯಾನಿನ ರೆಸಿಪಿನ ಟ್ರೈ ಮಾಡಿ ತಿನ್ನಿ.